First of all ನನಗೆ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಯಾಕೆ ಕರೆದಿದ್ದೀರಿ ಅಂತ ನನಗೆ ಡೌಟ್ ಬರ್ತಾ ಇದೆ. ಯಾಕಂದರೆ ಮಾಧ್ಯಮದ ದಾರಿ ತಪ್ಪಿಸಿದವರದ್ದು ಅವರನ್ನು ಕರಿಬೇಕಿತ್ತು, ಅವರನ್ನ ಅವರ ಆತ್ಮಾವಲೋಕನ ಮಾಡಿಸ್ಬೇಕಿತ್ತು ನೀವು. ನಾವೆಲ್ಲೋ ಇನ್ನೂ ತತ್ವ ಸಿದ್ಧಾಂತ ಇಟ್ಕೊಂಡು ನಡೀತಿದ್ದವರನ್ನೇ ಮತ್ತೆ ಕರೆದು ನೀವು ಇಲ್ಲಿ ಕಟಕಟೆಯಲ್ಲಿ ನಿಲ್ಲಿಸಿ ಯಾಕೆ ತಪ್ಪಿದ್ದೀರಿ ಅಂತ ಕೇಳಿದ್ರೆ ಅದಕ್ಕೆ ಉತ್ತರ ಹೇಳೋದು ಸ್ವಲ್ಪ ಕಷ್ಟ. ಬಟ್ ಆದರೆ ನನ್ನದೊಂದೇ, ನಾನು ಕಂಡುಕೊಂಡ ಹಾಗೆ ಮಾಧ್ಯಮ ಯಾಕೆ ದಾರಿ ತಪ್ಪಿದೆ ಅನ್ನೋದನ್ನು ಜರ್ನಲಿಸ್ಟ್ಗಳು ಖುದ್ದಾಗಿ ಅವರೇ ಅದಕ್ಕೆ ಉತ್ತರ ಕೊಡಬೇಕಿತ್ತು. ಯಾಕಂದರೆ ಮಾಧ್ಯಮ ಅಥವಾ ನಾವು ಏನು ಪತ್ರಿಕಾ ಧರ್ಮ ಅಂತ ಹೇಳ್ತೀವಿ, ಅದು ನಿಸ್ವಾರ್ಥವಾಗಿ, ನಿಷ್ಪಕ್ಷಪಾತವಾಗಿ, ನ್ಯಾಯದ ಪರವಾಗಿ, ಸತ್ಯದ ಪರವಾಗಿ, ಪ್ರಾಮಾಣಿಕವಾಗಿ ಹೋರಾಡುವಂಥ ಒಂದು ವ್ಯವಸ್ಥೆ ಅಷ್ಟೇ. ವೆರಿ ಸಿಂಪಲ್ ಡೆಫಿನಿಷನ್ ಯಾವುದು ಪತ್ರಿಕಾ ರಂಗದ್ದು ಅಥವಾ ಪತ್ರಿಕಾ ಧರ್ಮದ್ದು. ಆದರೆ ಯಾವಾಗ ಪಕ್ಷಪಾತೀಯವಾಗಿ, ನಿಷ್ಪಕ್ಷಪಾತ ಇಲ್ಲದೆ ಸ್ವಾರ್ಥಕ್ಕಾಗಿ ನೀವು ಆ ಒಂದು ರಂಗವನ್ನು, ಒಂದು ಪವಿತ್ರವಾದ ರಂಗವನ್ನು ಬಳಸ್ತೀರೋ, ದಾರಿ ಆಟೋಮೆಟಿಕ್ಕಾಗಿ ತಪ್ಪೇ ತಪ್ಪುತ್ತೆ. ಈಗ ಒಂದು ಸುದ್ದಿ ಮಾಡುವಾಗ ಫಸ್ಟ್ ಇದರಿಂದ ನನಗೇನು ಲಾಭ, ಈ ಸುದ್ದಿ ಪ್ರಕಟ ಮಾಡಿದ್ರೆ ನನಗೇನು ತೊಂದರೆ, ನನಗೇನು ತೊಂದರೆ ಆಗಬಹುದು, ನನ್ನ ಗಂಡನಿಗಾಗ್ಬೋದಾ, ನನ್ನ ಮಕ್ಕಳಿಗಾಗ್ಬೋದಾ, ಹೀಗೆ ಆ ರೀತಿಯ ಯೋಚನೆ ಮಾಡಿಕೊಂಡು ನೀವು ಮಾಡ್ತಾ ಹೋದರೆ, ಈ ನಾನು ಸುದ್ದಿ ಮಾಡಿದ್ರೆ ಸರ್ಕಾರ ನನಗಿನ್ನೂ ಏನು ಅಡ್ವರ್ಟೈಸ್ಮೆಂಟ್ ಕೊಡುತ್ತಾ ಇಲ್ವಾ, ಅಥವಾ ನನಗೆ ಕೊಡೋ ಪ್ಯಾಕೇಜನ್ನು ಕಡಿಮೆ ಮಾಡುತ್ತಾ ಇಲ್ವಾ, ಈ ರೀತಿಯ ಯೋಚನೆ ಮಾಡಿದ್ರೆ ಅದು ಸುದ್ದಿ ಆಗಿರಲ್ಲ, ಅದು ಸರಕಾಗಿ ಉಳ್ಕೊಳ್ಳುತ್ತೆ, ಫ್ಯಾಕ್ಟ್ರಿ ಆಗ್ತೀವಿ ನಾವು. ಸೊ ಆದ್ರಿಂದಾಗಿ ದಾರಿ ತಪ್ಪಿದೆ. ಎಲ್ಲವೂ ಸ್ವಾರ್ಥದ ಮೇಲೆ ಇರುವಂಥದ್ದು. ನನ್ನ ಪ್ರಕಾರ ಅದೊಂದು ಸೇವೆ. ನಾವು ಸಮಾಜಕ್ಕೆ ಅತ್ಯಂತ ನಿಸ್ವಾರ್ಥವಾಗಿ ನ್ಯಾಯವನ್ನು ಹೇಳಬೇಕು, ಸತ್ಯವನ್ನು ಹೇಳಿದ್ರೆ ಮಾತ್ರ ಅದು ದಾರಿ ತಪ್ಪಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅದು ನಿಮ್ಗೆ ಓಪನ್ ಆಗಿದೆ. It's a mirror is like a, ಅದು media is like a mirror. ಅದು ಕಣ್ಮುಂದೆ ಇದೆ, ಎಲ್ಲರೂ ಯಾರು ಕೇಳಿದ್ರು ಕೂಡ ಹೇಳ್ತಾರೆ ಯಾವುದು ತಪ್ಪಿದೆ ಯಾವುದು ತಪ್ಪಿಲ್ಲ ಅಂತ.